ನಮ್ಮಲ್ಲಿ ಬಹಳಷ್ಟು ಜನರಿಗೆ ಇರುವ ಪ್ರಶ್ನೆ, ಪೈಲ್ಸ್ ಮಾಡಿದರೆ ಮತ್ತೆ ಬರುತ್ತದೆ ಎಂದು ಹೇಳುತ್ತಾರೆ. ಬಹಳಷ್ಟು ಸ್ನೇಹಿತರು, ಸಂಬಂಧಿಕರು, ಮನೆಯ ಪಕ್ಕದಲ್ಲಿ ಇರುವವರು ಸಲಹೆ, ಪೈಲ್ಸ್ಗೆ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಬೇಡಿ. ನನಗೆ ತಿಳಿದಂತೆ ಬಹಳಷ್ಟು ಜನರಿಗೆ ಅದು ಮತ್ತೆ ಬಂದಿರೆ ಮತ್ತೆ ಶಸ್ತ್ರಚಿಕಿತ್ಸೆ ತಪ್ಪಿಸಿಕೊಳ್ಳಿ ಎಂದು ಬಹಳಷ್ಟು ಜನರು ಸಲಹೆ ನೀಡುತ್ತಾರೆ. ಇದರಲ್ಲಿ ಮುಖ್ಯವಾಗಿ ಏನೆಂದರೆ ಖಂಡಿತವಾಗಿಯೂ ಅದನ್ನು ನಾವು ನಂಬುವ ಅಗತ್ಯವಿಲ್ಲ. ಕಾರಣ ನಾವು ಆ ಮಟ್ಟಿಗೆ ತೊಂದರೆ ಅನುಭವಿಸುತ್ತಿದ್ದೇವೆ. ವೈಜ್ಞಾನಿಕವಾಗಿ ಕೆಲವು ವಿಷಯಗಳು ಸರಿಯಾಗಿ ಶಸ್ತ್ರಚಿಕಿತ್ಸೆಯ ಮೂಲಕ ಗುಣವಾಗುತ್ತದೆ ಎಂದು ಸಾಬೀತಾಗಿದೆ. ಇದಕ್ಕೆ ಮಧ್ಯದಲ್ಲಿ ಇರುವ ಕೆಲವು ಅಸೌಕರ್ಯಗಳು ಅಥವಾ ಅಜ್ಞಾನದಿಂದಾಗಿ ಕೆಲವು ಸಮಯಗಳಲ್ಲಿ ಪೈಲ್ಸ್ ಮತ್ತೆ ಬರುವ ಸಾಧ್ಯತೆ ಇದೆ. ಈ ವಿಡಿಯೋದಲ್ಲಿ ನಾವು ಯಾವ ಕಾರಣಗಳಿಂದ ಪೈಲ್ಸ್ ಬರುತ್ತಿವೆ, ಅದು ಏಕೆ ಆಪರೇಷನ್ ಅದು ಮುಗಿದ ನಂತರ ಹಿಂತಿರುಗುತ್ತದೆ, ಅದು ಮತ್ತೆ ಬರದಂತೆ ತಡೆಯಲು ಏನು ಮಾಡಬಹುದು, ಅದು ಸಾಧ್ಯವಾದದ್ದು ನನಗೆ ತುಂಬಾ ಸಂತೋಷ ತಂದಿದೆ. ವಿವರಗಳನ್ನು ಚರ್ಚಿಸೋಣ. ಡಾಕ್ಟರ್ ಅಶೋಕ್, ಶ್ರೀಚಕ್ರ ಆಸ್ಪತ್ರೆ, ಶಕ್ತಿ ಫರ್ಟಿಲಿಟಿ ಸೆಂಟರ್. ಪೈಲ್ಸ್ ಬಗ್ಗೆ ಇರುವ ಸಂಶಯಗಳು ಎಲ್ಲ ವಿಡಿಯೋಗಳು ನಮ್ಮ ಪೈಲ್ಸ್ ಎಂಬ ಪ್ಲೇಲಿಸ್ಟ್ಗೆ ಹೋಗಿ ಸಂಪೂರ್ಣವಾಗಿ ನೋಡಿ. ಬಹಳಷ್ಟು ವೈಜ್ಞಾನಿಕ ವಿಷಯಗಳನ್ನು ನಾವು ಅದರಲ್ಲಿ ಚರ್ಚಿಸಿದ್ದೇವೆ, ನೋಡಿ ಲಾಭ ಪಡೆಯಿರಿ. ಮುಖ್ಯವಾಗಿ ಪೈಲ್ಸ್ ಎಂದರೆ ಏನು ಎಂಬುದನ್ನು ತಿಳಿದುಕೊಳ್ಳಿ. ಅಂದರೆ ನಮ್ಮ ಗುದದ್ವಾರಕ್ಕೆ ಹೊಡೆತ ಬೀಳುತ್ತಿದೆ. ಒಂದು ಕುಶನ್ ಇದೆ, ಅಂದರೆ ಮಲ ಬಂದು ಬಹಳ ಮುಕ್ತವಾಗಿ ಹಾದು ಹೋಗಲು ಗುದ ಕುಶನ್ಗಳಿಂದ ರಚಿಸಲಾಗಿದೆ. ಇದು ನಮ್ಮ ಅನಲ್ ಕುಶನ್ಸ್ ಪ್ರದೇಶದಲ್ಲಿ ಒಳಗೆ ರಕ್ತನಾಳಗಳು ಬರುತ್ತವೆ. ನಾನು ಸರೌಂಡ್ಗೆ ಹೋಗಿ ಬಹಳ ದಿನಗಳಾಗಿವೆ. ಮಲ ವಿಸರ್ಜನೆ ಮಾಡುವಾಗ ಮಲಬದ್ಧತೆ ಅಥವಾ ಆಯಾಸ, ಈ ರೀತಿಯ ಎಲ್ಲಾ ಪರಿಸ್ಥಿತಿಗಳು ಇರುವಾಗ ಆ ರಕ್ತನಾಳಗಳು ಒಂದು ವಾರವಾಯಿತು ಮತ್ತು ಸ್ವಲ್ಪ ಹಿಗ್ಗುವಿಕೆಯಾಗಿದೆ. ತದನಂತರ ಅದು ರಾಶಿಗಳಾಗಿ ಹೊರಬರುತ್ತದೆ. ರಕ್ತನಾಳಗಳಿಂದ ಯಾವಾಗಲಾದರೂ ಕೀಳುವಿಕೆ ಉಂಟಾದಾಗ ಅದು ರಕ್ತ ಹೊರಗೆ ಬಂದು ಪೈಲ್ಸ್ ಆಗುವಂತಹ ಪರಿಸ್ಥಿತಿಯನ್ನು ಉಂಟು ಮಾಡುತ್ತದೆ. ಈ ರಾಶಿಗಳಿಗೆ ಬನ್ನಿ, ಅವು ರಾಶಿಯಾಗುತ್ತಿವೆ. ಆಗ ಅದು ತುಂಬಾ ಆರಂಭಿಕ ಹಂತವಾಗಿತ್ತು. ಮೊದಲ ಮತ್ತು ಎರಡನೇ ಹಂತಗಳಲ್ಲಿ ಇದ್ದರೆ ಅದಕ್ಕೆ ಔಷಧಿಗಳ ಮೂಲಕವೇ ಈ ರಕ್ತನಾಳಗಳನ್ನು ಗುಣಪಡಿಸಬಹುದು. ಬಹಳ ಮುಂದುವರೆದ ಹಂತದಲ್ಲಿ ಇರುವಾಗ ಅದಕ್ಕೆ ಶಸ್ತ್ರಚಿಕಿತ್ಸೆ ಖಂಡಿತವಾಗಿಯೂ ಅಗತ್ಯವಾಗಬಹುದು. ಶಸ್ತ್ರಚಿಕಿತ್ಸೆ ಎಂದರೆ ಅದಕ್ಕೆ ಎರಡು ವಿಧದ ಶಸ್ತ್ರಚಿಕಿತ್ಸೆಗಳಿವೆ. ಮೊದಲನೆಯದು ಹಳೆಯ ಕಾಲದಲ್ಲಿ ಮಾಡುತ್ತಿದ್ದಂತೆ ಓಪನ್ ಕನ್ವೆನ್ಷನಲ್ ಶಸ್ತ್ರಚಿಕಿತ್ಸೆ. ಇನ್ನೊಂದು ಈಗಿನ ಆಧುನಿಕ ಯುಗದಲ್ಲಿ ಲೇಸರ್ ಶಸ್ತ್ರಚಿಕಿತ್ಸೆ. ಇದು ನಮ್ಮಿಬ್ಬರಿಗೂ ನೀವು ನೋಡಿದರೆ ಪ್ರಮುಖ ವ್ಯತ್ಯಾಸ. ಓಪನ್ ಶಸ್ತ್ರಚಿಕಿತ್ಸೆ ನೋವುಕರವಾಗಿರುತ್ತದೆ, ಗಾಯವನ್ನು ಕತ್ತರಿಸಿ ತೆಗೆದುಹಾಕುವಂತೆ ಇರುತ್ತದೆ, ಹೊಲಿಗೆಗಳು ಇರುತ್ತವೆ, ಚೇತರಿಕೆ ಅವಧಿ ಬಹಳ ಹೆಚ್ಚು. ಪೋಸ್ಟ್ ಸರ್ಜರಿ ಮುಗಿದಿದೆ ನಂತರ ಅದನ್ನು ಅನುಸರಿಸಿ ಅಂತಹವುಗಳಿರಬಹುದು. ಆದರೆ ಲೇಸರ್ನಲ್ಲಿ ನೋಡಿದರೆ ಖಂಡಿತವಾಗಿಯೂ ಈಗ ಇರುವ ಪರಿಸ್ಥಿತಿಯಲ್ಲಿ ಒಂದು ಡೇ ಕೇರ್ ಶಸ್ತ್ರಚಿಕಿತ್ಸೆಯಾಗಿ ಮಾಡಬಹುದು. ಅದು ನೋವಿಲ್ಲದಿರುತ್ತದೆ, ಹೊಲಿಗೆಗಳು ಇರುವುದಿಲ್ಲ, ಗಾಯಗಳು ದೊಡ್ಡದಾಗಿರುವುದಿಲ್ಲ, ಕೆಲಸಕ್ಕೆ ಶೀಘ್ರ ಮರಳಬಹುದು. ಕೆಲಸ ಹೀಗಿದೆ. ಆಧುನಿಕ ಇಂದು ಖಿನ್ನತೆಗೆ ಹಲವು ಚಿಕಿತ್ಸಾ ವಿಧಾನಗಳಿವೆ. ನೀವು ನೋಡಿದರೆ ರಾಶಿಗಳನ್ನು ಮಾಡುವವರಿಗೆ ಮತ್ತೆ ಪೈಲ್ಸ್ ಮರಳಿ ಬರುವುದೇ ಎಂದು ನೋಡಿದರೆ ಅದು ತುಂಬಾ ತುಂಬಾ ಕಡಿಮೆ ಸಾಧ್ಯತೆಗಳಿವೆ. ಅಂದರೆ 100 ಜನರಿಗೆ ಪೈಲ್ಸ್ ಮಾಡಿದರೆ 1% ಕೂಡ ಅದು ಮತ್ತೆ ಬರುವ ಸಾಧ್ಯತೆ ಇದೆ, ತುಂಬಾ ಕಡಿಮೆ. ಆದ್ದರಿಂದ ಈ ರೋಗಿಗಳಿಗೆ ಯಾಕೆ ಹಿಂತಿರುಗುತ್ತಿದ್ದೀರಿ ನೋಡಿದರೆ ಅದು ಮುಖ್ಯ. ನಾವು ಪೈಲ್ಸ್ ಮಾಡಿದ ನಂತರ ನಮ್ಮ ಆಹಾರದಲ್ಲಿ ಬದಲಾವಣೆ ಇಲ್ಲದೆ ಇರುತ್ತದೆ. ಅಂದರೆ ಕೆಲವು ಜನರಿಗೆ ಆಗಾಗ್ಗೆ ಉಂಟಾಗಿ ಮಲವನ್ನು ಒತ್ತಿ ಒತ್ತಿ ಹೋಗುತ್ತಿರುತ್ತಾರೆ. ಮತ್ತೆ ಆ ಪರಿಸ್ಥಿತಿಯಲ್ಲಿ ಮತ್ತೆ ಉಳಿದಿರುವ ಸಣ್ಣ ಸಣ್ಣ ವಿಸ್ತರಿತ ರಕ್ತನಾಳಗಳು ಇನ್ನೂ ಹೆಚ್ಚು. ಇದು ರಾಶಿಗಳು ಸಡಿಲಗೊಳ್ಳಲು ಕಾರಣವಾಗಬಹುದು. ಅಂದರೆ ದೀರ್ಘಕಾಲದವರೆಗೆ ಮಲಬದ್ಧತೆ ಒಂದೇ ಆಗಿರುತ್ತದೆ. ಸಮಯದಲ್ಲಿ ಬಹಳ ಸಡಿಲ ಮಲ, ಅಡಿಕಡಿ ಮಲವಿಸರ್ಜನೆ ಹೋಗುತ್ತಿರುತ್ತಾರೆ. ಡಾಕ್ಟರ್ ಸಡಿಲವಾಗಿ ಹೋಗುತ್ತಿರುತ್ತದೆ.
ಆದರೂ ಆ ಗುದದ ಸುತ್ತಿನ ಸ್ನಾಯುಭಾಗಗಳು ಬಹಳ ತಳಿರಾಗಿ ಮತ್ತೆ ಪೈಲ್ಸ್ ಅನ್ನು ಉಂಟು ಮಾಡಬಹುದು. ಮುಂದಿನ ಮುಖ್ಯ ಕಾರಣವು ನಮ್ಮ ತೂಕ. ಬಹಳ ದಪ್ಪವಾಗಿರುವವರಿಗೆ ಎಲ್ಲಾ ಸ್ನಾಯುಗಳು ಸಡಿಲವಾಗಿಯೇ ಇರುತ್ತವೆ. ಅದೇ ಹಾಗೆ ಗುದನಾಳದ ಭಾಗದಲ್ಲಿರುವ ಸ್ನಾಯುಗಳು ತೂಕ ಕಡಿತವು ಪೈಲ್ಸ್ ಶಸ್ತ್ರಚಿಕಿತ್ಸೆಯ ನಂತರ ಬಹಳ ಮುಖ್ಯ. ತೂಕ ನಿಯಂತ್ರಣ ಮಾಡದೆ ಇದ್ದರೂ ನಮಗೆ ಮತ್ತೆ ಬರುವ ಸಾಧ್ಯತೆ ಇದೆ. ಮುಂದಿನದು ಗರ್ಭಧಾರಣೆ. ನಮ್ಮ ಮಗು ಹೊಟ್ಟೆಯಲ್ಲಿ ಇರುವಾಗ ಎಲ್ಲಾ ರಕ್ತವು ಹೃದಯದ ಕಡೆಗೆ ಬರುವಾಗ ಆ ಮಗುವಿನ ತೂಕದ ಕಾರಣದಿಂದ ಗುದನಾಳದಲ್ಲಿರುವ ರಕ್ತಗಳು ಸಾಮಾನ್ಯವಾಗಿ ಹೃದಯಕ್ಕೆ ಮರಳುವುದಿಲ್ಲ. ಆ ಸಮಯದಲ್ಲಿಯೂ ಕೆಲವು ಮಹಿಳೆಯರಿಗೆ ಪೈಲ್ಸ್ ಹೆಚ್ಚಾಗಿ ಬರುವ ಸಾಧ್ಯತೆ ಇದೆ. ಮುಂದಿನದು ನಮ್ಮ ತೂಕ ಎತ್ತುವುದು. ಅದರೆಂದರೆ ಹೊಟ್ಟೆ ಭಾಗದಲ್ಲಿ ತುಂಬಾ ತೂಕ ಎತ್ತಿ ವ್ಯಾಯಾಮ ಮಾಡಬೇಕು ಎಂದು ಯೋಚಿಸುವವರು ಹೊಟ್ಟೆಯನ್ನು ಬಿಗಿಯಾಗಿ ಒತ್ತಿ ತೂಕ ಎತ್ತುವಾಗ ಕೆಲವು ಸಮಯದಲ್ಲಿ ಆ ರಕ್ತನಾಳಗಳು ಬಲಹೀನವಾಗಿ ಮತ್ತೆ ಬಂದುಕೊಳ್ಳಬಹುದು. ಮುಂದಿನದು ಮುಖ್ಯವಾದುದು ನಮ್ಮ ಆಹಾರ ಪದ್ಧತಿ ಯಾವಾಗಲೂ ಪೈಲ್ಸ್ ಉಂಟು ಮಾಡುತ್ತದೆ. ಮುಗಿದ ನಂತರ ತುಂಬಾ ಫೈಬರ್ ಹೆಚ್ಚಿರುವ ಆಹಾರ ಪದ್ಧತಿಗಳು, ಸೊಪ್ಪುಗಳು, ತರಕಾರಿಗಳು ಅಂತಹ ಹಲವಾರು ಆಹಾರಗಳಲ್ಲಿ ತೆಗೆದುಕೊಳ್ಳಬೇಕು. ಇದು ತುಂಬಾ ಕಡಿಮೆ ತಿಂದರೂ ನಮಗೆ ಪೈಲ್ಸ್ ಮತ್ತೆ ಬಂದುಕೊಳ್ಳಬಹುದು. ಅದೇ ಸಮಯದಲ್ಲಿ ನಮ್ಮ ಶಸ್ತ್ರಚಿಕಿತ್ಸೆಯ ಸಮಯ ಅಂದರೆ 20 ವರ್ಷಗಳ ಹಿಂದೆ ನಾನು ಪೈಲ್ಸ್ ಈಗ ಮತ್ತೆ ಬಂತು. ಅವರು ಹೇಳುತ್ತಾರೆ ತುಂಬಾ ಬಹಳ ದಿನಗಳಾದಾಗ ಸ್ವಲ್ಪ ರಕ್ತ ದಿನಗಳು ಮತ್ತೆ ಕೆಲವು ಸಮಯಗಳಲ್ಲಿ ಬಂದು ದೊಡ್ಡದಾಗಿ ಅಷ್ಟು ವರ್ಷಗಳ ನಂತರ ಬರುವಾಗ ದೊಡ್ಡದಾಗಿ ಬರುವ ಸಾಧ್ಯತೆ ಇದೆ. ಎರಡನೆಯದಾಗಿ ನಮ್ಮ ವಯಸ್ಸಿನ ಕಾರಣದಿಂದಲೂ ನಮ್ಮ ಸಮಸ್ತ ಸ್ನಾಯುಗಳು ಶಿಥಿಲಗೊಂಡು ಮತ್ತೆ ಪೈಲ್ಸ್ ಬರುವ ಸಾಧ್ಯತೆಗಳು ಇವೆ. ಈಗ ನಾನು ಚರ್ಚಿಸಲು ಇಷ್ಟೊಂದು ವಿಷಯಗಳೆಲ್ಲವೂ ಬಂದು ತುಂಬಾ ಸಾಮಾನ್ಯ ವಿಷಯವೇ ಇಲ್ಲ. ಅಂದರೆ 100 ಜನರು ಮಾಡಿದರೆ 1%ಕ್ಕಿಂತ ಕಡಿಮೆ ಮಾತ್ರ ಇದರ ಸಾಧ್ಯತೆ. ಆದ್ದರಿಂದ ಇದನ್ನೇ ಬಂದು ನಾವು ಮನಸ್ಸಿನಲ್ಲಿ ತೆಗೆದುಕೊಂಡು ನಮ್ಮ ಶಸ್ತ್ರಚಿಕಿತ್ಸೆ ಮಾಡಿಕೊಂಡರೂ ನಮಗೆ ಮತ್ತೆ ಬರುತ್ತದೆ ಎಂದು ಯಾರೂ ಯೋಚಿಸುವ ಅಗತ್ಯವಿಲ್ಲ. ನಮ್ಮ ಸ್ನೇಹಿತರು, ಸಂಬಂಧಿಕರು ಯಾವುದೋ ಒಂದು ಪ್ರಕರಣದ ಉಲ್ಲೇಖವನ್ನು ಹೇಳಿ ಅದನ್ನು ಬಂದು ನಮಗೆ ಅಂತಹ ಭಯ ಉದ್ಭವಿಸುವುದರಿಂದ ನಾನು ಮೂರ್ಖನಾಗಿರಬೇಕು ಪರಿಸ್ಥಿತಿ ಖಂಡಿತವಾಗಿಯೂ ಇಲ್ಲ. ಮತ್ತೆ ಬಾರದಂತೆ ನಾವು ತಡೆಯಬೇಕೆಂದರೆ ಒಳ್ಳೆಯ ಹೈ ಫೈಬರ್ ಆಹಾರವನ್ನು ತೆಗೆದುಕೊಳ್ಳಬೇಕು, ಕಾಫಿ ಇತ್ಯಾದಿಗಳನ್ನು ತಪ್ಪಿಸಿಕೊಳ್ಳಬೇಕು, ಪಾನೀಯಗಳು ಮತ್ತು ಧೂಮಪಾನವನ್ನು ತಪ್ಪಿಸಿಕೊಳ್ಳಬೇಕು, ಒಳ್ಳೆಯ ಮಲಬದ್ಧತೆ, ಅತಿಸಾರ ಇಲ್ಲವೇ ದಿನವೂ ಉತ್ತಮವಾಗಿ ಮಲವಿಸರ್ಜನೆ ಆಗುವ ಮಟ್ಟಿಗೆ ನಾವು ನೋಡಿಕೊಳ್ಳಬೇಕು. ಅದೇ ಸಮಯದಲ್ಲಿ ತೂಕ ಕಡಿಮೆ ಮಾಡಿಕೊಳ್ಳಬೇಕು. ತುಂಬಾ ತೂಕ ಎತ್ತುವುದು, ತುಂಬಾ ಸಮಯ ಕುಳಿತು ಕೆಲಸ ಮಾಡುವುದು, ಇಂತಹ ಕೆಲಸಗಳನ್ನು ಎಲ್ಲವನ್ನೂ ತಪ್ಪಿಸಿಕೊಳ್ಳಬೇಕು. ಇಷ್ಟು ಒಂದು ಜೀವನ ಶೈಲಿ ಬದಲಾವಣೆಗಳನ್ನು ನಾವು ಅನುಸರಿಸಿದರೆ ಮಲಶಿರಸ್ಸು ಶಸ್ತ್ರಚಿಕಿತ್ಸೆ ಚಿಕಿತ್ಸೆಯ ನಂತರ 100% ಮರುಪಾವತಿ. ಬರಬೇಡಿ. ಈ ವಿಡಿಯೋ ತುಂಬಾ ಉಪಯುಕ್ತವಾಗಿರುತ್ತದೆ ನಂಬುತ್ತೇನೆ. ಆರೋಗ್ಯಕರ ಜೀವನ ಪ್ರೀತಿ ಹಾರೈಕೆಗಳೊಂದಿಗೆ ಡಾ ಅಶೋಕ್. ಧನ್ಯವಾದಗಳು. ನಮಸ್ಕಾರ.